ರೈತ ಕೇಳುಗರೆ, ವಾರ ವಾರ ಬರೋ ವಾರದ ಬಸಣ್ಣ ಈ ವಾರ ಏನು ಮಾಹಿತಿ ತಂದಾನ ಅನ್ನೋದನ್ನ ಕೇಳೋಣಲ್ಲ.
ಏಳು ಸುತ್ತಿನ ಕೋಟೆ ಅದರೊಳು ಬಂದು ನಿಂತನ ಬಸವ, ಬಸವಕ್ಕ ಬಸವೆ ನೀರೇ, ಬಸವನ ಪಾದಕ ಶರಣೆ ನೀರೇ. ನಮಸ್ಕಾರ ಈ ಗೌಡ್ರ, ನಮಸ್ಕಾರ.
ಬಾರಪ್ಪ ಬಸಣ್ಣ, ಕಂಡೇ ಇಲ್ಲ. ಯಾಕಂದ್ರೆ ನಮ್ಗೆ ಏನಾರು ಮಾಹಿತಿ ನಿನ್ನಿಂದ ಸಿಗ್ತೈತಿ. ಯಾಕಂದ್ರೆ ನಮ್ಗೆ ಹೋಗಕ್ ಆಗಂಗಿಲ್ಲ, ದೊಡ್ಡ ದೊಡ್ಡ ಹೊಟ್ಟೆ ಇಟ್ಕೊಂಡ್ ಕೂತೀವಿ.
ಏನಿಲ್ರಿ ಗೌಡ್ರ, ಆರೋಗ್ಯ ಸರಿಯಾಗಿ ಇಟ್ಕೊಂಡ್ರಿ ಯಾವ ವಯಸ್ಸಿನಾಗಾದ್ರೂ 80ನೇ ವಯಸ್ಸಿನಾಗೂ ಅಡ್ಡಾಡ್ತಾರ ಬಿಡ್ರಿ ಮಂದಿ.
ಹೌದಪ್ಪ.
ಮತ್ತೆ ಇನ್ನೊಂದು ಹೇಳೋದು ಮರ್ತಿದ್ ನೋಡ್ರಿ ಗೌಡ್ರ, ಅಲ್ಲಿ ಹುಬ್ಬಳ್ಳಿ ರಸ್ತೆದಾಗ ನಿಮ್ಗೆ ಹೇಳ್ತೀನಿ ರೀ ಗೌಡ್ರ, ಒಂದು ಹುಡುಗ್ರಿ, ಒಂದು 18-20 ವರ್ಷದ ಹುಡುಗ, ಒಂದು ಆ ಪಟ್ಪಟ್ಟಿ ಮೋಟರ್ ಸೈಕಲ್ ಅಂತಾರ ನೋಡ್ರಿ, ಅದನ್ನ ಹತ್ತಿಕೊಂಡು ಒಂದು ನಮೂನಿ ಅದು ಏನು ಸ್ಪೀಡ್ ಅಂತೀರಿ, ಬ್ಯಾಡ್ ಹೋಗ್ರಿ ಅದನ್ನ ನಮಗೆ ನೋಡಿ ಹೆದರಿಕಾತ್ರಿ.
ಹಾ,
ಇವಾಗ ಏನೋ ಮಾಡ್ತಾನಿವ ಅಂತಂದವನ ಲೇ ತಮ್ಮ ಲೇ ತಮ್ಮ ಅಂತ ಒದ್ರೆ ಒದರ್ತೀನಿ, ನಿಂದ್ರಲೇ ಇಲ್ಲ.
ತಲೆಗಿಲಿ ಕೆಟ್ಟಿರ್ಬೇಕು ಬಿಡ.
ಏನ್ ಕೆಡದ್ರಿ, ಸೀದಾ ಹೋಗಿ ಕಂಬಕ್ಕೆ ಡಿಕ್ಕಿನ ಹೊಡೆದ ನೋಡ್ರಿ ಅವ.
ಅಯ್ಯೋ, ಏನು ಪಜೀತಿ ಆಗೈತಲ್ಲ.
ಮತ್ತಿನ್ನೇನ್ರಿ, ಇಷ್ಟು ಅವಸರ ಮಾಡಿದ್ರು ಅಂತಂದ್ರ ಅಪಘಾತ ಆಗೋದು ಗ್ಯಾರಂಟಿನ ನೋಡ್ರಿ.
ಹಾ ಹಾ.
ಅದಕ್ಕೆ ಅವಸರ ಮಾಡಬಾರ್ದು, ಈ ಹುಡ್ರಿಗೆ ತಿಳಿಯೋದಿಲ್ಲ ಅಂತ ಅನ್ಕೊಂತನ ಬಂದಿನ್ರಿ. ಬಂದು ಇಲ್ಲಿ ದನದ ದವಾಖಾನೆಗೂ ಡಾಕ್ಟರ್ ಗುಟ್ಟು ಮಾತಾಡೋ ಹೊತ್ನ್ಯಾಗ ಈ ವಿಷಯ ಹೇಳಿದನ್ರಿ. ಅವಾಗ ಅವ್ರು ಏನಂದ್ರ ಅಂದ್ರಿ ಗೌಡ್ರ, ನನಗೆ ಭಾಳ ಆಶ್ಚರ್ಯ ಆತು ನೋಡ್ರಿ.
ಏನಂದ್ರು?
ಅವ್ರು ಏನಂದ್ರು, ಅಲ್ಪ ಬಸಣ್ಣ, ನೀ ಹೇಳ್ತ ಅಪಘಾತ ಆಗ್ಬೇಕಾದ್ರೆ ಅವಸರನ ಕಾರಣ ಅಂತ ಹೇಳ್ತಿದಿ, ಆದ್ರೆ ನಾವೊಂದು ಮಾತು ಹೇಳ್ತೀನಿ ಕೇಳು ಅಂತ ಅಂದ್ರಿ ಅವರು. ವಿಳಂಬವೇ ವಿನಾಶಕ್ಕೆ ಕಾರಣ ಅಂತ ಅವ್ರು ಅಂದ್ರಿ.
ಏ, ಹೊಸಾದ ವಿಚಾರ ಹೇಳಕತ್ತಿದ್ದಲ್ಲ ಇಲ್ಲಿ.
ಹ್ಞೂ ರೀ ಗೌಡ್ರ, ನನಗೂ ಭಾಳ ಆಶ್ಚರ್ಯ ಆಗ್ತದ.
ಹ್ಮ್.
ಯಾಕಂದ್ರೆ ಅದು ನಾವು ಅವಸರನ ಅಪಘಾತಕ್ಕಂತ ತಿಳ್ಕೊಂಡಿದ್ವಿ, ಆದ್ರೆ ಇವರು ವಿಳಂಬನ ವಿನಾಶ ಆಕೈತೆ ಅಂತ ಹೇಳ್ಬಿಟ್ರು.
ಅಂಥದ್ದೇನಪ್ಪ ಅದು?
ಕೇಳಿದನ್ರಿ, ನಾನು ಬಿಡ್ಲಿಲ್ರಿ. ಅಲ್ಲೇ ಡಾಕ್ಟರ್ಗೆ ಹೇಳೇ ಬಿಡ್ರಿ ನೀವು, ಅದು ಏನಂತೀರ ಅದು ಏನಂತ ಕೇಳೇ ಬಿಟ್ಟೆ ನಾನು.
ಹಾ ಹಾ.
ಅವ್ರು ಬಿಡಿಸಿ ಹೇಳಿದ್ರಿ ಏನ್ರಿ, ಈಗ ನೋಡಪ್ಪ, ಈಗ ದನದ ದವಾಖಾನಿಗೆ ದನ ಬರ್ತಾವ, ತೋರಿಸ್ಕೊಂತಾವ, ಮತ್ತು ದನದ ದವಾಖಾನೆಗೆ ಎಲ್ಲರ ಈಗ ಕೆಲವು ಬೇರೆ ಕಡೆ ಕೆಲವು ಸರ್ಕಾರಿ ದವಾಖಾನೆಗೆ ಏನೋ ಔಷಧಿ ಇಲ್ಲ ಅಂತಾರ್ರಿ, ಡಾಕ್ಟ್ರ್ ಇಲ್ಲ ಅಂತಾರ್ರಿ, ಹಿಂಗಾಗಿ ನಮ್ಮ ದನ ಸಾಯ್ತಾವ್ರಿ ಅಂತ ಮಂದಿ ರೈತರು ಅಲ್ಲೇ ಇಲ್ಲೇ ದೂರು ಕೊಡ್ತಿರ್ತಾರೇನ್ರಿ, ಕಂಪ್ಲೇಂಟ್ ಮಾಡ್ತಿರ್ತಾರೆ.
ಹೌದಪ್ಪ, ಹೌದು. ಮತ್ತೆ
ಆದ್ರೆ ಅವ್ರು ಇನ್ನೂ ಒಂದು ಕಾರಣ ಹೇಳಿದ್ರಿ, ಇದು ಅಷ್ಟೇ ಅಲ್ಲ, ಇದ್ರ ಜೊತೆಗೆ ನಮ್ಮ ರೈತರು ಏನು ಮಾಡ್ತಾರ, ತಮ್ಮ ತಮ್ಮ ದನಾನ ಅಗದಿ ಯೋಗ್ಯವಾದ ಟೈಮ್ಗೆ ಅಗದಿ ಸಕಾಲಕ್ಕೆ ಅಗದಿ ತುರ್ತಾಗಿ ತೊಗೊಂಡು ಬರ್ಲಾರ್ದಕ್ಕನ ಭಾಳಷ್ಟು ದನಗಳು ಸತ್ತು ಹೋಕ್ಕವ ಅಂತ ಅಂದ್ರೇನ್ರಿ.
ಹೌದು ಹೌದು. ಮತ್ತೆ
ನಾ ಹೇಳಿದೆ, ಇನ್ನೊಂದು ಸ್ವಲ್ಪ ಬಿಡಿಸಿ ಹೇಳ್ರಿ ನಮಗಿದು ಅಂತ ನಾ ಕೇಳಿದೆ ನಾನು.
ಹ್ಮ್.
ಅದಕ್ಕೆ ಅವ್ರು ಏನಂದ್ರು, ನೋಡ್ರಪ್ಪ ಹಂಗಾರ ಒಂದೊಂದ ಹೇಳ್ತೀನಿ ನೋಡಗಾರ ಅಂತ ಹೇಳಕ್ಕೆ ಚಾಲು ಮಾಡಿದ್ರೇನ್ರಿ.
ಏನೇನು ಹೇಳಕತ್ತಿದ್ರು?
ಈಗ ನೋಡ್ರಿ, ಅವ್ರು ಒಂದೇದ್ದು ಅಗದಿ ಮುಖ್ಯವಾದ ಹೇಳಿದ್ದು, ರೈತರಿಗೆ ಈಗ ಏನು ಲುಕ್ಸಾನ್ ಹಾಕಿರ್ತಾವಲ್ಲ ಅಂಥದನ್ನು ಹೇಳಿದ್ರೇನ್ರಿ. ಈಗ ದನ ಏನು ಮಾಡ್ತಾವ್ರಿ, ಸಾಮಾನ್ಯವಾಗಿ 3 ವಾರಕ್ಕೊಮ್ಮೆ ಬೆದಿಗೆ ಬರ್ತಾವ್ರೆ.
ಹಾ ಹಾ.
ಅವ್ರು ಹೇಳಿದ ವಿಷಯ ಮತ್ತಿದ
ಏ, ಮತ್ ನಾವು 3 ತಿಂಗಳಿಗೆ ಅಂತ ತಿಳ್ಕೊಂಡಿದ್ವಿ ಅಲ್ಲ.
ಇದ ತಪ್ಪು ನೋಡ್ರಿ ನಮ್ಮ ರೈತರು. ಆಮೇಲೆ ಬಂದ ಮ್ಯಾಗೋ ಅದು 24 ತಾಸು ಅಷ್ಟೇ ಬೆದೆಯಾಗಿರ್ತಾವ್ರಿ.
ಹ್ಮ್
ಅದಕ್ಕೆ ಅವ್ರು ಏನು ಮಾಡಿದ್ರು, ಈಗ 24 ತಾಸನೇ ನೀವು 3 ಭಾಗ ಮಾಡ್ರಪ್ಪ. ಮೊದಲಿನ 8 ತಾಸು, ಮತ್ತು ಆಮೇಲೆ ನಡುವಿನ 8 ತಾಸು, ಆಮೇಲೆ ಇದು ಕಡೆಯಲ್ದ 8 ತಾಸು ಅಂತ ಇಟ್ಕೊಳ್ರಿ.
ಹ್ಮ್.
ಈಗ ನಡುವಿನ 8 ತಾಸು ಏನೈತೆ ಅದೇ ಟೈಮ್ನೇ ನೀವು ಕೃತ್ರಿಮ ಗರ್ಭಧಾರಣೆ ಮಾಡಿಸ್ಬೇಕು. ಅಂದ್ರೆ ಬೇರೆ ದೌಡ್ ನಿಂತ್ಕೊಂತವ, ಕಟ್ಕೊಂತವ, ದನ ದೌಡ ಗಬ್ಬಾಕ್ಕವ ಅಂತ ಈ ಮಾತು ಹೇಳಿದ್ರೇನ್ರಿ.
ಏ ಅವ ನಮ್ಮ ನಾಯಿಗೆ ಎರಡೆರಡು ದಿವ್ಸಕ್ಕೆ ಹೋಯ್ತು ನಮ್ಮೊಮ್ಮೆ.
ಮತ್ರಿ ಅಲ್ರಿ, ಅವ್ರು ಅದನ್ನ ಹಿಂಗೆ ಹೇಳಿದ್ರಂತೀನಿ, ಒಂದು ಬೆದಿ ತೆತ್ತು ಅಂತಂದ್ರೆ ಒಂದು ದನ ಮೇಯಿಸಿ ಪುಕ್ಕಟ ಒಂದು ಹೆಚ್ಚು ಕಮ್ಮಿ ಒಂದು 3 ವಾರ ಮೇಯ್ಸಾಕ 600-700 ರೂಪಾಯಿ ಖರ್ಚಾಕೈತಿ.
ಹಾ,
ಇದು ಲುಕ್ಸಾನ್ ಆಕೈತಿ. ಇಲ್ಲಿ ನಾವು ತಡ ಮಾಡಿದ್ದ ಕಾರಣ, ರೈತರು ತಡ ಮಾಡಿದಲ್ಲೇ ಹಿಂಗಾಕೈತಿ ಅಂತ ಡಾಕ್ಟರ್ ಹೇಳಿದ್ರೇನ್ರಿ. ಮತ್ತು ಇನ್ನೊಂದು ಅವರು, ನಾ ಹೇಳ್ತೀನಿ ರೀ ಗೌಡ್ರ, ಖರೆ ಅವ್ರು ಇಷ್ಟು ಮತ್ತು ಇದ್ರಲ್ಲೇ ಹೇಳಿದ್ರು ರೈತರಿಗೆ ಉಪಯೋಗ ಆಗುವಂಗ. ಈ ಗಬ್ಬಿದ್ದದ ದನ ನಾವು ಭಾಳ ಅಲಕ್ಷ್ಯತನ ಮಾಡ್ತೀವೇನ್ರಿ.
ಹೌದು ಬಸಣ್ಣ,
ಈಗ ದಿವ್ಸ ತುಂಬಿರ್ತಾವ, ದಿವ್ಸ ತುಂಬಿದ ಮ್ಯಾಗೂ ಅದ್ರ ಕಡೆ ಲಕ್ಷ ಕೊಡೋದೇ ಇಲ್ರಿ. ತಾನ ಈಕೊಂತೈತ್ ಬಿಡು, ತಾನ ಇದನ್ನ ಮಾಡತ್ತಂತೇಳಿ ಸುಮ್ಮನೆ ಬಿಡ್ತಿರ್ತೀವಿ,
ಅಷ್ಟೇ. ನಾವು ಮೇವು ಹಾಕೋದು, ಅದಕ್ಕೊಂದಿಷ್ಟು ಹಿಂಡಿ ಕೊಡೋದು, ಅಟ್ ಬಿಟ್ರೆ ಮತ್ತೆ ನಾವು ಏನು ವಿಚಾರ ಮಾಡಲ್ಲ.
ಮಾಡೋದೇ ಇಲ್ರಿ.
ಹೌದು.
ಅದಕ್ಕೆ ಅವ್ರು ಏನಂದ್ರು, ಸ್ವಲ್ಪ ಅದ್ರ ಲಕ್ಷಣ ನೋಡ್ಕೊಂತೀರಿಪ್ಪ, ಮೇಲೆ ಮೇಲೆ ತಿಣ್ಕಕತ್ತಿತ್ತು ಅಂತಂದ್ರೆ, ಹಿಂದ್ಲಿಂದ ಕಚ್ಚಾಗಿಂದ ಏನಾರ ಹೊಲಸಿನಂತ ಬರಕ್ಕೆ ಚಾಲೂ ಮಾಡ್ತು ಅಂತಂದ್ರೆ, ಮಲ್ಗೋದು ಹೇಳೋದು ಮಾಡಕತ್ತು ಅಂದ್ರೆ ದನ ಇನ್ನೇನು ಕರ ಹಾಕತ್ತನ್ನೋ ಲಕ್ಷಣ ಆಕೈತದು.
ಹ್ಮ್ ಹ್ಮ್
ಅದಕ್ಕೆ ಅಂತ ಹೊತ್ನ್ಯಾಗ ನೀವೊಬ್ಬರಲ್ಲಿ ಯಾರ ಇರ್ರಿ, ಇಲ್ಲಪ್ಪ ಅಂದ್ರೆ ಏನಾಗತ್ರಪ್ಪ, ಒಮ್ಮೆಮ್ಮೆ ಕರ ಏನಕ್ಕವಂತ್ರಿ, ಅವೇನೋ ಕಾಲು ಅಡ್ಡ ಸಿಕ್ಕೊಂತಾವಂತ್ರಿ, ಗೋಣು ಹಿಂಗೆ ಹೊಳ್ಳಿರ್ತಾವಂತ್ರಿ.
ಹ್ಮ್.
ಅವಾಗ ಅದು ತಾಯಿ ಪಾಪ, ಅದು ಆಕಳರ ಇರಲಿ ಎಮ್ಮಿಲಿ ಮೂಕ್ ಜನಾವರ್ರಿ ಗೌಡ್ರ, ಮೂಕ್ ಜನಾವರ ಅದ.
ಹೌದಪ್ಪ, ಹೌದೌದು, ನೋಡ್ಕೊತ ಇರಬೇಕಾಗತ್ತಪ್ಪ.
ಅದು ತಿನ್ಕೊಂತ ತಿನ್ಕೊಂತ ಬೆಳತನ ಒದ್ದಾಡ್ತಿರ್ತೈತಿ. ನಾವು ಹಂಗಾರ ರೈತರು ಸುಮ್ಮನೆ ಬಿಡೋದು ಚಲೋ ಅಲ್ಲ ಅಂತ ಹೇಳಿ ಡಾಕ್ಟ್ರ್ ಹೇಳಿದ್ರೇನ್ರಿ.
ಹಾ
ಮತ್ತು ನಾ ಆಮೇಲೆ ಕೇಳಿದನ್ರಿ, ಇಲ್ರಿ ನಮ್ಮ ಕರ ಬರೋಬರಿ ಸುಸೂತ್ರಾಗೆ ಹುಟ್ಟತಾವ, ಅದೇನು ನಮ್ಗೆ ಸಮಸ್ಯೆ ಆಗಿಲ್ರಿ ಅಂತ ಅನ್ಯಾನ.
ಹಾ,
ಹೌದು ಬಸಣ್ಣ, ನೀವೊಬ್ಬ ಶೆಣೆ ಆದ್ರೆ ಏನಾಯ್ತು, ಉಳ್ದವ್ರಿಗೂ ಗೊತ್ತಾಗಬೇಕು.
ಹೌದಪ್ಪ ಬಸಣ್ಣ, ಅದಕ್ಕೆ ನಾನು ನಿನ್ ಕೇಳಾಕತ್ತೀನಿ, ನೀನ್ ಮಾಹಿತಿ ನನ್ ಕೊಡ್ತಿ ಅಂತಂದು.
ಹ್ಞೂ ರೀ ಗೌಡ್ರ, ಅದಕ್ಕೆ ಕರ ಹುಟ್ಟಿದ ಕೂಡೇನು ಅವ್ರು ಹೇಳಿದ್ದೇನ್ರಿ, ಇಲ್ಲಿ ತಡ ಮಾಡಬಾರ್ದು ಅನ್ನೋದಕ್ಕೆ ಅವರು ಅಗದಿ ಒತ್ತಿ ಒತ್ತಿ ಹೇಳ್ತಾರ್ರಿ.
ಹಾ.
ಕರ ಹುಟ್ಟಿದ ಕೂಡಲೇ ಏನೈತೆ ಅಂದ್ರೆ ಆ ಮೂನಿಗೇನೋ ಸುಂಬಳದಂಥದ್ದು ಇರ್ತೈತಂತ್ರಿ ಕರದ ಮೂಗ್ನ್ಯಾಗ, ಅದನ್ನು ಬಳ್ಳ ಹಾಕಿ ಹಿಂಗೆ ತೆಗಿಬೇಕಂತ್ರಿ ಹೊರಗೆ.
ಹ್ಮ್ ಹ್ಮ್.
ಹೊರಗೆ ತೆಗೆದು ಒಂದು ವೇಳೆ ಬರಲಿಲ್ಲ ಅಂತಂದ್ರೆ ಹಿಂಗಾಲ ಕರ್ದು ಹಿಂಗಾಲ ಹಿಡಿದು ಎತ್ತಿ ತಲೆ ಕೆಳಗೆ ಮಾಡಿ ಒಂದು ಸ್ವಲ್ಪ ಒಂದು 2 ಮಿನಿಟ್ ಹಿಂಗೆ ಅಳಗಾಡಿಸ್ಬೇಕಂತ್ರಿ.
ಹಾ ಹಾ, ಅಂದ್ರೆ ಜೋಕಾಲಿ ಟೈಪ್ ಆಡಿಸ್ಬೇಕು.
ಸಾವಕಾಶ ಅಳಗಾಡ್ಸಿದ ಕೂಡ ಅದು ಜೋಕಾಲಿಗೆ ಎತ್ತಿನ ಮಾಡ್ಬೇಕಂತ್ರಿ.
ಹ್ಮ್.
ಅಂದ್ರೆ ಏನಾಗತ್ರಿ ಗೌಡ್ರ, ಅದು ಮೂಗಿನ ಸುಂಬಳಿಷ್ಟು ಹೊರಗೆ ಬಂದು ಉಸಿರಾಟ ಪರವರಿ ಆಗತ್ತ ಅಂತ ಅವ್ರು ಹೇಳಿದ್ರೇನ್ರಿ.
ಏ ಬರಬ್ಬರಿ ಹೇಳ್ಯಾರ, ಅದಕ್ಕೆ ಹೇಳ್ಯಾರಪ್ಪ ನಿನಗೆ ವಿಳಂಬವೇ ವಿನಾಶಕ್ಕೆ ಕಾರಣ ಅಂತಂದು.
ಹ್ಞೂ ರೀ ಗೌಡ್ರ. ಮತ್ತ ಇಷ್ಟ ಅಲ್ರಿ ಗೌಡ್ರ, ಮತ್ತಷ್ಟು ಅದಕ್ಕೆ ಇದನ್ನ ಕೊಟ್ಟ ಬಿಟ್ರಿ ಅವ್ರ ಉದಾಹರಣೆನ.
ಹಾ.
ಈಗ ನೋಡ್ರಿ, ನಾವು ಗಿಣ್ಣದ ಹಾಲು ಕುಡಿಸ್ಬೇಕು ಅಂದ್ಕೊಳ್ಳೇನ ನಮ್ಮ ರೈತರಿಗೆ ಏನು ಮಾಡ್ಬಿಡ್ತೀವಿ ನಾವು, ಭಾಳ ಅದ್ರಾಗ ಹಿಂದ್ಮುಂದೆ ನೋಡ್ತೀವೇನ್ರಿ,
ಏ ನಾವು ಹೆಚ್ಚು ಕಡಿಮೆ ನೆಲಕ್ಕೆ ಹಿಂಡಿ ಬಿಡ್ತೀವಿ.
ತಪ್ಪಾಗತ್ತೆ ನೋಡ್ರಿ ಗೌಡ್ರ. ಅದಕ್ಕೆ ಅವ್ರು ಏನಂದ್ರು, ಕರ ಏನು ಹುಟ್ಟಿದ ಕೂಡಲೇನ ಅವ್ರು ಹೇಳ್ತೀನಿ ರೀ ಗೌಡ್ರ, ನನಗೆ ಹೇಳಿದ್ರು, ಬಸಣ್ಣ ನೀನು ನೋಡಿ ಏನು ಕರ ಹುಟ್ಟಿದ ಮ್ಯಾಗ ಅದು ಎಷ್ಟೊತ್ತಿಗೆ ಓಡಾಡತ್ತ ನಾಲ್ಕು ಕಾಲಿಲೆ.
ಹ್ಮ್
ನಾ ಅಂದೆ, ಏನ್ರಿ ಒಂದು ಅರ್ಧ ತಾಸ್ನ್ಯಾಗ ಅದು ಎದ್ದು ಇಡೀ ಓಣಿ ತುಂಬ ಚಿನ್ನಾಟಿಗೆ ತೀತಿ, ಎಷ್ಟು ಚಂದ ಹಾರಾಡ್ತಾವ ಕರ ಅಂತ ಹೇಳಿದಿನಿ ರೀ. ಒಂದು ಮಾತು ಹೇಳಿದ್ರಿ ಗೌಡ್ರ ಅವರು, ಈ ಮನುಷ್ಯ ಅನ್ನೋ ಮನುಷ್ಯ ತನ್ನ ಕಾಲ ಮೇಲೆ ತಾನು ನಿಲ್ಲಾಕ 11 ತಿಂಗಳು ತಗೊಂತಾನ ಕೂಸು.
ಹ್ಮ್. ಹೌದು ಹೌದು.
ಆದ್ರೆ ಇದು ಕರ ಅನ್ನೋದು ಏನೋ ನಾಲ್ಕು ಕಾಲಿಲೆ ಓಡಾಡೋದು ಅರ್ಧ ತಾಸಿನಾಗ ಓಡಾಡಕ್ಕೆ ಚಾಲು ಮಾಡುತ್ತೆ. ಮತ್ತು ಅದಕ್ಕೆ ಅಷ್ಟೆಲ್ಲ ಶಕ್ತಿ ಎಲ್ಲಿಂದ ಬರ್ಬೇಕಪ್ಪ?
ನನಗೆ ಆಶ್ಚರ್ಯ ಆತ್ರಿ.
ಹೌದು ಹೌದಪ್ಪ.
ಹೌದಲ್ರಿ ಡಾಕ್ಟರ್ ಸಾಹೇಬ್ರ, ಮತ್ತೆ ಎಲ್ಲಿಂದ ಬರ್ತೈತಿ ಅದಕ್ಕೆ ಶಕ್ತಿ ಅಂತ ನಾ ಅಂದೆ. ಅವಾಗ ಅವ್ರು ಹೇಳಿದ್ರು, ಅಲ್ಲಪ್ಪ ಬಸಣ್ಣ, ಗಿಣ್ಣದ ಹಾಲು ಅದಕ್ಕೆ ಬೇಕು, ಹುಟ್ಟಿದ ಅರ್ಧ ತಾಸಿನಾಗನ ದೌಡ್ ಬೇಕು, ಅದಕ್ಕೆ ಹೋಗಿ ಎಷ್ಟು ದೌಡ್ ಕುಡಿತೈತೆ ಅಷ್ಟು ಚಲೋ ಅಂದ್ರೆ ಅವರು. ಅದಕ್ಕೆ ಹ್ಞೂ ರೀ, ಹೌದ್ರಿ ಗೌಡ್ರ.
ಅಂದ್ರೆ ಭಾಳ ಶಕ್ತಿ ಬರ್ತೈತೆ ಅಂದಂಗಾಯ್ತು.
ಮತ್ತೆ ಅವ್ರು ಅದಕ್ಕೆ ಒಂದೇ ಮಾತು ಹೇಳ್ಬಿಟ್ರಿ, ಭಾಳ ಏನು ಹೇಳಕ್ ಹೋಗ್ಲಿಲ್ಲ. ಗಿಣ್ಣದ ಹಾಲು ಅಂದ್ರೆ ಬಸಣ್ಣ ನಿನಗೆ ಹೇಳ್ತೀನಿ, ಆ ದೇವ್ರು ಏನು ಅಂದ್ರೆ ಅದು ನಿಸರ್ಗ ಅಂತ ಏನಂತೀವಲ್ಲ, ದೇವರು ಕರೆದ ಸಲುವಾಗಿ ಕಟ್ಟಿಕೊಟ್ಟಂಥ ಅಮೃತ ಬುತ್ತಿ ಅಂತ ಅಂದ್ಬಿಟ್ರು ನೋಡ್ರಿ.
ಏ ಭಾಳ ಒಂದು ಒಳ್ಳೆಯ ಒಂದು ಮಾಹಿತಿನ ಹೇಳ್ಬಿಟ್ರಪ್ಪ.
ಮತ್ ಇನ್ನೇನು ಹೇಳ್ಬೇಕ್ರಿ ಅಲ್ರಿ, ಗಿಣ್ಣದ ಹಾಲಿನ ಬಗ್ಗೆ ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ಹೇಳೋದೈತ್ರಿ. ಮತ್ತೆ ಆಮೇಲೆ ನಾ ಅಂದೇನ್ರಿ, ಇಲ್ರಿ ಗೌಡ್ರು, ಡಾಕ್ಟರ್ ಸಾಹೇಬ್ರ, ನಮ್ಮ ಗೌಡ್ರು ಹಿಂಗೆ ಅಂತಿರ್ತಾರ, ಅವರು ಒಂದೆರಡು ಎತ್ತು ಅವಾಗ ಇವಾಗ ಹೊಟ್ಟೆ ಉಬ್ತಾವು ಅಂತ ಹೇಳಿ ಅಂದ್ರೆ, ಅದಕ್ಕೆ ಅವ್ರಂದ್ರ, ನೋಡಪ್ಪ ಹೊಟ್ಟೆ ಉಬ್ಬಿದಾಗೂ ನಿಮ್ಮ ದನ ತಡ ಮಾಡಬೇಡ್ರಿ, ಆಗಿದ್ದಾಗನ ದವಾಖಾನಿ ದೂರ ಇತ್ತು ಅಂದ್ರೆ ಮೊದಲು ನಿಮ್ಮ ಮನ್ಯಾಗ ಏನು ಒಳ್ಳೆ ಎಣ್ಣೆ ಅಥವಾ ಶೇಂಗಾದ ಎಣ್ಣೆ ಅಂತ ಇರ್ತಲ್ಲ, ಆ ಎಣ್ಣೆ ಕುಡ್ಸಿಸ್ರಿ, ಒಳ್ಳೇದ ಎಣ್ಣೆ ಅಥವಾ ಶೇಂಗಾದ ಎಣ್ಣೆ ಅಂದ್ರೆ ಮೊದಲು ಹೊಟ್ಟೆ ಉಬ್ಬೋದು ನಿಂದಿರ್ತೈತಿ.
ಹೌದು. ಅಲ್ಲಪ್ಪ, ಎಷ್ಟೆಷ್ಟು ಮತ್ತೆ ಕುಡಿಸ್ಬೇಕಂದ್ರೆ ಎಷ್ಟೆಷ್ಟು ಕುಡಿಸ್ಬೇಕು?
ಈಗ ಹಿಂಗೈತ್ರಿ. ಈಗ ದೊಡ್ಡ ದನ ಐತಂದ್ರಿ ಗೌಡ್ರ, ಅವ್ರ ಡಾಕ್ಟರ್ ಏನು ಹೇಳಿದ್ರು, ದೊಡ್ಡ ದನ ಐತಪ್ಪ ಅಂತಂದ್ರೆ 1 ಕಿಲೋದಿಂದ ಶುರು ಮಾಡ್ರಿ ಅಂತ ಹೇಳಿದ್ರು ಅವರು.
ಮತ್
ಅಂದ್ರೆ ಮೊದಲು ಒಮ್ಮೆ 1 ಕಿಲೋ ಕುಡಿಸ್ಬೇಕಂತ್ರೆ, ಮತ್ತೊಂದು ಅರ್ಧ ತಾಸು ಬಿಟ್ಟು ಒಂದು ಪಾವು ಕಿಲೋ ಕುಡಿಸ್ಬೇಕಂತ್ರಿ. ಹಿಂಗೆ ಅವ್ರಂದ್ರು, ನಮ್ಮ ದವಾಖಾನೆಗೆ 5-6 ಕಿಲೋ ತನೂ ನಾವು ಕುಡ್ಸಬೇಕಾಗತ್ತೆ ಒಮ್ಮೊಮ್ಮೆ, ಅದು ಅವಶ್ಯ ಆಕೈತಿ ಅಂತನೂ ಅಂದ್ರೇನ್ರಿ.
ಹಾ,
ಅಷ್ಟ್ರೊಳಗೆ ದವಾಖಾನೆ ಅವ್ರನ್ನ ಕರ್ಕೊಂಬಂದು ತೋರಿಸ್ಬೇಕು ಅಂತನೂ ಆ ಮಾತನ್ನು ಹೇಳಿದ್ರೇನ್ರಿ. ಮತ್ತು ಇನ್ನೊಂದ್ರಿ ಗೌಡ್ರ, ಹೋದ ವಾರ ನಾ ಮಾತಾಡಿದ್ ನೋಡ್ರಿ, ನಿಮ್ಮ ಊಟ ದವಾಖಾನೆಗೆ ಅವು ದನ ಹಾದಾಡಿದ್ದು ಪಾದಾಡಿದ್ದು ನೋಡಿದೆ ಅಂತ ಹೇಳಿ, ಹಂಗೆ ಅದನ್ನ ಅವ್ರು ಏನಂದ್ರು, ಅಂಥ ಹೊತ್ತಿನ್ಯಾಗ ರಕ್ತಸ್ರಾವ ಭಾಳ ಆಕಿರ್ತಾವೆ, ಈ ಕೊಂಬು ಮುರ್ಕೊಂಡ್ಬಿಡ್ತು ಏನಾರ ಆತು ಅಂದ್ರೆ ತಡ ಮಾಡಕ್ಕೆ ಹೋಗ್ಬೇಡ್ರಪ್ಪ, ದೌಡ್ ತೊಗೊಂಡು ಬಂದ್ರಿ ಅಂದ್ರೆ ರಕ್ತ ಏನು ಹೆಚ್ಚಿಗೆ ಹರಿದು ಹೋಗಲ್ದಂಗೆ ಇಂಜೆಕ್ಷನ್ ಕೊಡ್ತಾವೆ, ಆಮೇಲೆ ಅದಕ್ಕೆ ಬ್ಯಾಂಡೇಜ್ ಮಾಡಕ್ಕೆ ಬರುತ್ತೆ ಅಂತ ಅದೊಂದು ಹೇಳಿದ್ರೇನ್ರಿ.
ಒಳ್ಳೇದು. ಮತ್ತೆ ಹೇಳಿತ್ತಲ್ಲಪ್ಪ. ಹ್ಮ್ ಹ್ಮ್.
ಆಮೇಲೆ ಅಷ್ಟ್ರಾಗ ನಾ ಹೇಳ್ತೀನಿ ರೀ ಗೌಡ್ರು, ಒಂದು ಮಜಾ ಆತ್ರಿ.
ಏನದು?
ಅಲ್ಲೇ ದವಾಖಾನ್ಯಾಗ ಹಿಂಗಾಸಿ ಹಿಂಗೆ ಬರಕತ್ತಿದ್ದೀನಿ ರೀ, ಒಂದು ನಾಯಿ ಬರ್ರಂತ ಓಡಿ ಹೋಗ್ಬಿಡ್ತೀನಿ ರಸ್ತೆದಾಗ ಹಾಸತ್ತ ಹೊರಗೆ.
ಹೌದಾ?
ನಾ ಅಂದೆ, ಡಾಕ್ಟರ್ ಸಾಹೇಬ್ರು ಇದೇನ್ರಿ ಇದು ನಾಯಿ ಇತ್ತಾಗ ಓಡಿ ಹೋತಲ್ಲ ಅಂದ್ರೆ, ಅದು ಹುಚ್ಚ ನಾಯಿ ಅದು ಬಸಣ್ಣ, ಭಾಳ ಹುಷಾರಿರ್ಬೇಕು ಅದ್ರಾಗ.
ಮತ್ತೆ ನೀ ತಪ್ಪಿಸ್ಕೊಂಡಿಯಲ್ಲ, ಭಾಳ ಚಲೋ ಮಾಡಿದಿ.
ಈ ದೈವ ಚಲೋ ಐತ್ರಿ ಎಲ್ಲ ಗೌಡ್ರ, ನಿಮ್ಮ ಪುಣ್ಯ ಭಾಳ ಚಲೋ ಐತಿ ನನ್ನ ದೈವ.
ಹ್ಮ್ ಹ್ಮ್
ಆಮ್ಯಾಕೆ ಏನೈತಿ ನಾ ಅಂದೆ, ಮತ್ತು ಈ ಹುಚ್ಚ ನಾಯಿ ದನಕ್ಕ ಪನಕ್ಕ ಕಡಿದು ಹೋಗ್ಬಿಡ್ತಾವಲ್ರಿ, ಹೆಂಗೆ ಮಾಡ್ಬೇಕು ಅಂದ್ರೆ. ಅದಕ್ಕೆ ಅವ್ರು ಅಂದ್ರೆ, ಬಸಣ್ಣ ನೋಡು, ನಾಯಿ ಬಂದು ನಿನ್ನ ಮುಂದೆ ಹೇಳೋದಿಲ್ಲ, ನೀ ಮನೆ ನಾಯಿ ಬಂದು ನನಗೆ ನಾಯಿ ಕಡ್ದೈತೆ ಅಂತ ಬಂದು ಹೇಳೋದಿಲ್ಲ, ಆದ್ರೆ ನೀನು ನೋಡ್ಕೊಂತಿರ್ಬೇಕು. ಮನ್ಯಾಗ ಸಾಕಿದ ನಾಯಪ್ಪ ಅಂದಾಗ ಅದನ್ನ ನೋಡ್ಕೊಂತಿರ್ಬೇಕು. ಅದ್ರ ಮೈಮ್ಯಾಗ ಎಲ್ಲಾರ ಹಲ್ಲು ಗಿಲ್ಲು ಗುರುತು ಮುಡಿದ್ವು ಅಂದ್ರೆ ಕಡ್ದದ್ದು, ಇಲ್ಲ ರಕ್ತ ಸೋರ್ತಿದ್ರ ಗಾಯ ಆಗಿದ್ರ ಆಗಿದ್ದಾಗ ತೊಗೊಂಡು ಹೋಗಿ ಡಾಕ್ಟರ್ ಹತ್ರ ತೋರಿಸಿ ಅದ್ರದ್ದು ಏನಿದೆ ಉಪಚಾರ ಮಾಡ್ತಾರೆ ಅವ್ರು.
ಹ್ಮ್. ಹಾ.
ಆಮೇಲೆ ಹುಚ್ಚನಾಯಿ ಕಡ್ತಕ್ಕೆ ಇಂಜೆಕ್ಷನ್ ಮಾತ್ರ ಮಾಡಿಸ್ಬೇಕು, ಈಗ ಬೇರೆ ಇಂಜೆಕ್ಷನ್ ಅಲ್ರಿ, ಹುಚ್ಚನಾಯಿಗೆ ಮಾಡಿಸ್ಬೇಕು ಅಂತ ಅವ್ರು ಹೇಳಿದ್ರಿ.
ಹ್ಮ್ ಹ್ಮ್.
ಅದು ಯಾವ ಇಂಜೆಕ್ಷನ್ ರೀ ಅಂತ ಕೇಳಿದೆ. ಅದಕ್ಕೇನೋ ಇಂಗ್ಲೀಷ್ನಾಗ ಆ್ಯಂಟಿ ರೇಬಿಸ್ ಅಂದ್ರೆ ಈ ಹುಚ್ಚನಾಯಿ ರೋಗದ ವಿರುದ್ಧ ಅದೇನೋ ಲಸಿಕೆ ಐತಂತ್ರಿ.
ಹೌದನಪ್ಪ?
ಅದನ್ನು ಒಟ್ಟು ಒಂದು 5 ಇಂಜೆಕ್ಷನ್ ಅದಾವಂತ, ಇವತ್ತು ಮಾಡಿಸಿದ್ವಿ ಅಂದ್ರೆ 3 ದಿನ ಬಿಟ್ಟು ಮತ್ತೆ ಮಾಡಿಸ್ಬೇಕಂತ್ರಿ, 7 ದಿವ್ಸಕ್ಕೊಮ್ಮೆ ಮಾಡಿಸ್ಬೇಕಂತ್ರಿ, 14 ದಿವ್ಸಕ್ಕೆ ಮಾಡಿಸ್ಬೇಕಂತ್ರಿ, ಹಿಂಗೆ ಹೇಳಿದ್ರು ಅವ್ರೇನ್ರಿ. ಆದ್ರೆ ಇನ್ನೊಂದು ಏನಂದ್ರೆ ಅವರು ಮಾಡಿಸಲ್ದ ಬಿಟ್ರಿ ಏನಾಗತ್ರಿ ಸಾಹೇಬ್ರ?
ಒಂದ್ 2-3 ನಮ್ದು ದನಗಳು ಹಂಗ ಸತ್ತು ಹೋದಪ್ಪ.
ಹ್ಞೂ ರೀ ಗೌಡ್ರ, ಅದನ್ನಂದ್ರ ಅವರು ಈ ಹುಚ್ಚನಾಯಿ ರೋಗ ಅಂದ್ರೆ ಬಸಣ್ಣ ನಿನಗೆ ಹೇಳ್ತೀನಿ, ಇದು ಒಮ್ಮೆ ಲಕ್ಷಣ ಅದೇನು ಬಾಯ ಜೊಲ್ ಸುರಿದು ಒದ್ರದು ಮಾಡ್ತಾವ ನೋಡ್ರಿ, ಲಕ್ಷಣ ಕಂಡ ಬಂದ್ವಪ್ಪ ಅಂತಂದ್ರೆ 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂದ್ರೆ ಬದುಕಸಕ್ಕಾಗೋದಿಲ್ಲ ಅಂದ್ಬಿಟ್ರು ನೋಡ್ರಿ.
ಒಳ್ಳೆ ಒಂದು ಮಾಹಿತಿನೇ ಹೇಳ್ಬಿಟ್ರಪ್ಪ ನೀವು.
ಹೌದ್ರಿ ಮತ್ತೆ ಅಲ್ಲ, ಯಾಕಂದ್ರೆ ಜೀವ ಹೆಚ್ಚು ರೀ, ಜೀವ ಹೆಚ್ಚು, ರೊಕ್ಕ ಅಲ್ಲ ಆ ಹೊತ್ನ್ಯಾಗ.
ಹೌದೌದೌದು.
ಅದಕ್ಕೆ ಮೊದಲ ಇಂಜೆಕ್ಷನ್ ಮಾಡಿಸ್ರಿ ಅಂತ ಅನ್ನೋದು ಮಾತು ಅವ್ರು ಹೇಳಿದ್ರಿ ಏನ್ರಿ. ಆಮ್ಯಾಕ ಇನ್ನೊಂದು ರೀ ಗೌಡ್ರ, ನಾವು ನಮ್ಮ ದನ ಪನ ಹೀತ್ಕೊಂತಿದ್ದು ಉಚ್ಕೊಂತಿದ್ದು ಅಂತಂದ್ರೆ ನಾವು ಅಲಕ್ಷ್ಯತನ ಭಾಳ ಮಾಡ್ತೀವಿ ನೋಡ್ರಿ.
ಹೌದೌದೌದು.
ಅವಾಗ ಅವ್ರು ಆ ವಿಷಯನೂ ಹೇಳೇ ಬಿಟ್ರಿ, ಇಲ್ಲಪ್ಪ ಬಸಣ್ಣ, ನಮ್ಮ ಮಂದಿ ಏನು ಮಾಡ್ತಾವ, ದನ ಉಚ್ಕೊಂತಾವ ಅಂದ್ರೆ ಸುಮ್ಮನೆ ಅದಕ್ಕೆ ಏನು ನೀರು ಕುಡ್ಸೋದು ಕಡಿಮೆ ಆಗ್ಬಿಡ್ತಾವ, ಹೆಚ್ಚಿಗೆ ಉಚ್ಕೊಂತಾವ ಅಂಥೇಳಿ ಹೊಟ್ಟೆ ಜಾಡ್ಸುತ್ತಂತ ಹೇಳಿ ನೀರು ಕುಡ್ಸೋದು ಕಡಿಮೆ ಆಗ್ಬಿಡ್ತಾವ, ಅದು ಭಾಳ ಡೇಂಜರು ಅಂದ್ರಿ.
ಹ್ಮ್.
ನಾ ಯಾಕೆ ಅಂತ ಕೇಳೇಬಿಟ್ಟಿನಿ ರೀ ಡಾಕ್ಟ್ರಿಗೆ. ಅದಕ್ಕೆ ಅವ್ರು ಡಾಕ್ಟ್ರ್ ಹೇಳಿದ್ರು, ಇಲ್ಲ ಅದಕ್ಕೊಂದು ಮೈಯಾಗ ನೀರಿನ ಅಂಶ ಕಮ್ಮಿ ಆಕ್ಕೊಂತ ಹೋಗುತ್ತು ಅಂತ, ನಿರ್ಜಲೀಕರಣ ಅಂತ ನೋಡ್ರಿ, ಅದು ನೀರಿನ ಅಂಶ ಕಮ್ಮಿ ಆಗತ್ತಂತ್ರಿ.
ಅಂದ್ರೆ ನಾವು ಅವರು ಡಾಕ್ಟರು ಕೂಡ ಭಾಳ ಒಂದು ಒಳ್ಳೆಯ ಒಂದು ವಿಚಾರನ ನಿನ್ ಮುಂದೆ ಹೇಳಿ ಕಳ್ಸ್ಯಾರಂತ ಅನ್ಸತ್ತೆ ಇದು.
ಹ್ಞೂ ರೀ ಗೌಡ್ರ, ಯಾಕಂದ್ರೆ ಅವ್ರು ಮೊದಲು ಹೇಳಿದ್ದೇನು, ನೀರಿನ ಅಂಶ ಕಮ್ಮಿ ಆಗಲ್ದಂಗೆ ನೋಡ್ಕೋಬೇಕು.
ಹ್ಮ್.
ಈಗ ದನ ಬೇದಿ ಇತ್ತು ಅಂದ್ರೆ ಉಚ್ಕೊಂತಿದ್ರೆ ನೀವು ಮೊದಲು ನೀರು ಏನು ಕುಡಿಸೋದೈತೆ ಅದನ್ನೇನು ಕಡಿಮೆ ಮಾಡಕ್ಕೆ ಹೋಗಬೇಡ್ರಿ, ಕುಡಿಸ್ಕೊಂತ ಇರ್ರಿ ಅಂತನೂ ಅದನ್ನು ಹೇಳಿದಾರೆ ಅವರು.
ಹಾ.
ಮತ್ತು ಇನ್ನೊಂದು ಹೇಳಿದ್ರಿ, ಇವು ಚಾಪಿ ಬ್ಯಾನಿ ಗಂಟಲು ಬ್ಯಾನಿ ಬಗ್ಗೆ ಅಂತೂ ಅವರು ಇಷ್ಟು ಹೇಳಿದ್ರಿ ನಿಮ್ಗೆ ಗೌಡ್ರ. ನಾ ಏನು ಹೇಳ್ದೆ ಅವ್ರು ಅಂದ್ರೆ, ಅವರು ನೋಡಪ್ಪ ಅದು ತಾಸಿನ ತಾಸಕ್ಕೆ ಬದಲಾಕೋತ ಹೋಗ್ತೈತಿ, ನೀವು ಮುಂಜಾನೆ ಅದ್ರ ರೋಗದ ಲಕ್ಷಣ ನೋಡಿದ್ರಿ ಅಂದ್ರೆ ಮಧ್ಯಾಹ್ನದ ಒಳಗೆ ಅದಕ್ಕೆ ಔಷಧ ಉಪಚಾರ ಮಾಡಿಸಬೇಕು, ಇಲ್ಲ ಅಂದ್ರೆ ಮರುದಿನ ಬೆಳಗರಿಯೋದ್ರಾಗನ ದನ ಸತ್ತು ಹೊಕ್ಕವಂತನೂ ಹೇಳಿಬಿಟ್ರು ನೋಡ್ರಿ ಅವರು.
ಹ್ಮ್. ಹ್ಮ್. ಭಾಳ ಒಂದು ವಿಚಾರ ನಿನ್ನ ತಿಳ್ಕೊಂಬಂದು ಬಿಡಪ್ಪ. ಇವತ್ತು ಒಂದು ದೊಡ್ಡ ಒಂದು ನಿಘಂಟನ ತಂದಂಗ ಆತ್ ನಾ ಮತ್ತೆ ರೀ. ಯಾಕಂದ್ರೆ ಇಷ್ಟೊಂದು ಮಾಹಿತಿ ನೀನು ಡಾಕ್ಟರ್ ಕಡೆಯಿಂದ ಕೇಳ್ಕೊಂಬಂದು ನಮಗೂ ಹೇಳ್ತಿ ಅಂದ್ರೆ ನಮ್ಮ ದನಗಳನ್ನ ನಾವು ಭಾಳ ಅಗದಿ ಒಂದು ಅಚ್ಚುಕಟ್ಟಾಗಿಟ್ಟು ಸಾಕಷ್ಟು ಪ್ರಮಾಣದಲ್ಲಿ ಅವಕ್ಕೆ ಆಹಾರ ಒಂದು ಚೆನ್ನಾಗಿ ಕೊಟ್ಟು ನಾವು ಅವನ್ನ ನೋಡ್ಕೊಂತ ಇರ್ಬೇಕು ಅಂತ ನಮಗೂ ಒಂದು ಎಚ್ಚರಿಕೆ ಕೊಟ್ಟಂಗ ಆತಪ್ಪ ಬಸಣ್ಣ ಇದು.
ಗೌಡ್ರ, ಎಲ್ಲ ನಿಮ್ಮ ಆಶೀರ್ವಾದ ರೀ. ನೀವು ಎಷ್ಟು ಪ್ರೋತ್ಸಾಹ ಕೊಡ್ತೀರಂತ ನಾಟ್ ಹೋಗ್ತೀನಿ ತಿಳ್ಕೊಂಬ, ನೀವು ಎಷ್ಟು ಪ್ರೋತ್ಸಾಹ ಕೊಡ್ತೀರಂತ ನಾಟ್ ಹೋಗ್ತೀನಿ ತಿಳ್ಕೊಂಬಂದು ತಮಗೂ ತಿಳಿಸ್ತೀನಿ ಏನ್ರಿ.
ಇದನ್ನ ನಾನು ಮತ್ತೊಂದು 4-5 ಮಂದಿಗೆ ಹೇಳ್ತೀನಪ್ಪ ನಮ್ಮ ರೈತರಿಗೆ.
ಹ್ಞೂ ರೀ, ಮತ್ತೆ ಹಿಂಗೆ ಒಬ್ರಿಗೊಬ್ರು ಸಹಾಯ ಮಾಡ್ಬೇಕ್ರಿ. ನಮ್ಮ ರೈತರು ಒಬ್ರಿಗೊಬ್ರು ತಿಳ್ಕೊಂಡು ತಿಳಿದದ್ದು ಇನ್ನೊಬ್ರಿಗೆ ಹೇಳ್ಕೊಂತ ಹೋದ್ರೆ ಚಲೋ ರೀ, ಒಳ್ಳೆ ವಿಷಯ ಹೇಳಬೇಕಾಗತ್ರಿ.
ಹಾ,
ಆಮ್ಯಾಕ ಗೌಡ್ರ ಇನ್ನೊಂದು ಹೇಳೋದು ಮರ್ತಿದ್ ನೋಡ್ರಿ.
ಏನದು?
ಅವ್ರು ಡಾಕ್ಟರ್ ಹೇಳಿದ್ದು, ಈಗ ಎಳೆ ಜೋಳ, ಆಮೇಲೆ ಇದು ಗೋವಿನ ಜೋಳ ಅಂತ ಏನಂತೀವಲ್ಲ ಅದು, ಆಮೇಲೆ ಒಂದು ನಮೂನಿ ಸುಡಾನ್ ಅನ್ನೋದು ಒಂದೇನೋ ಹುಲ್ಲು ಐತಂತ್ರಿ, ಆಮೇಲೆ ಈ ಕಳೆ, ಇದು ಕುಳೆ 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 ಹಾಂ ಕುಳೆ ಅಂತಾರೆ ನೋಡ್ರಿ, ಇಂಥವು ಕೆಲವು ತಿಂದ್ರೆ ದನಕ್ಕೆ ವಿಷ ಪ್ರಾಶನ ಆಕೈತಿ, ಅಂದ್ರೆ ವಿಷ ಹಾಕಿದಂಗೆ ಆಕೈತಿ ಅಂದ್ರಿ.
ಹ್ಮ್. ಕುಳೆ. ಹ್ಮ್. ವಿಷಯ. ಹಾ
ನಾ ಕೇಳಿದೆ, ಹೌದ್ರಿ ಇದು ಹೆಂಗೆ ನಮಗೆ ಗೊತ್ತಾಗಬೇಕು ಅಂದ್ರೆ, ಅಲ್ಲ ದನ ಎಲ್ಲಿ ಮೇಯಕ್ಕೆ ಹೊಕ್ಕೋ ನೋಡ್ರಿ, ಏನು ಮೇಸಿರಿ ತಿಳ್ಕೊಡ್ರಿ. ಆಮೇಲೆ ಲಕ್ಷಣ ಅವು ಬಾಯಾಗ ಜ್ವಲ ಬರೋದಾಕೈತಿ, ಆಮೇಲೆ ಉಸುಲು ತೇಕಿದಂಗೆ ಮಾಡ್ತೈತಿ, ಆಮೇಲೆ ತನ್ನಿಂತನ ಸಗಣಿ ಹಾಕ್ತೈತಿ, ಉಚ್ಚಿ ಹೊಯ್ತೈತಿ ಮೇಲಿನ ಮೇಲೆ, ಆಮೇಲೆ ಜೋಲಿ ಹೊಡಿತೈತಿ, ಹೊಟ್ಟೆ ಉಬ್ಬುತ್ತ.
ಹಾಂ.
ಇಂಥ ಹೊತ್ತಿನಾಗ ನೋಡ್ರಪ್ಪ, ಒಂದು ಇಂಥದ್ದು ಏನು ಕುಳೆ ತಿನ್ಸಿರ್ಬೇಕು ಒಂದು, ಇಲ್ಲ ಇನ್ನೊಂದು ಐತ್ರಿ ನಮ್ಮ ರೈತ್ರಿ ಬಿತ್ತು ಸೀಸನ್ಯಾಗ ಗೊಬ್ಬರ ಪೊಬ್ಬರ ತಂದು ಇಟ್ಟಿರ್ತಾರೆ ನೋಡ್ರಿ ಮನ್ಯಾಗ, ಆ ರಾಸಾಯನಿಕ ಗೊಬ್ಬರ ರೀ, ಅದ್ರಾಗ ಅವು ನೈಟ್ರೇಟ್ ಅಂತ ಏನೋ ಒಂದು ಬರ್ತೈತಂತ್ರಿ.
ಹ್ಮ್. ಹೌದಪ್ಪ. ಹೌದು.
ಅಂಥವು ಉದುರಿ ಮೇವನ್ಯಾಗ ಬಿದ್ದಿತ್ತು ಅಂದ್ರೆ ಅಂಥ ಮೇವು ತಿಂದ್ರೂ ದನಕ್ಕೆ ವಿಷ ಹಾಕಿದಂಗೆ ಆಕೈತಂತ್ರಿ.
ಹಾಂ ಹಾಂ ಹಾಂ.
ಅದಕ್ಕೆ ಅಂಥ ಹೊತ್ತಿನ್ಯಾಗ ಒಂದು ತಾಸು ಎರಡು ತಾಸಿನ್ಯಾಗ ದೌಡ್ ಉಪಚಾರ ಆಗಲಿಲ್ಲ ಅಂದ್ರೆ ದನ ಬದುಕದೇ ಇಲ್ಲ ಅಂತ ಅಂದಬಿಟ್ರು ನೋಡ್ರಿ.
ಹೌದನ? ಮತ್ತೆ ಇದಕ್ಕೇನಾರು ಹೇಳಿದ್ರ ಮತ್ತೆ?
ಇಲ್ರಿ, ರೈತರು ಏನು ಮಾಡಕ್ ಸಾಧ್ಯ ಇಲ್ರಿ ಇದನ್ನ. ಅದಕ್ಕೆ ಅವ್ರು ಏನಂದ್ರು, ದೌಡ ಆಗಿದ್ದಾಗ ಅದಕ್ಕೆ ಪ್ರಥಮ ಚಿಕಿತ್ಸೆಪ್ಪ ಅಂತಂದ್ರೆ ಹೊಟ್ಟೆನ ಏನೈತಲ್ಲ ಅದು ತಿಂದದ್ದು ಹೊರಗೆ ಬರಂಗೆ ಏನಾರ ಮಾಡ್ಬೇಕು. ಆದ್ರೆ ರೈತರಿಗೆ ಇದನ್ನ ಮಾಡಕ್ಕೆ ಸಾಧ್ಯ ಆಗುವುದಿಲ್ಲ. ದವಾಖಾನ್ಯಾಗ ಟ್ಯೂಬ್ ಇರ್ತೈತಿ ಒಂದು ಉದ್ದೊಂದು ಹೊಟ್ಟೆಗೆ ಹಾಕಕ್ಕೆ, ಅದನ್ನ ಹಾಕಿ ಹೊರಗೆ ಜಕ್ಕೊಳಕ್ ಬರ್ತಾ, ಆಮೇಲೆ ಅದಕ್ಕೆ ಔಷಧ ಉಪಚಾರನು ಇಂಜೆಕ್ಷನ್ ಮಾಕ ಕೊಡ್ಬೇಕಾಕೈತಿ ಅಂತ ಹೇಳಿದ್ರೆ.
ಹ್ಮ್. ಹಾಂ ಹಾಂ. ಹ್ಮ್ ಹ್ಮ್.
ಅದಕ್ಕೆ ಇಷ್ಟೆಲ್ಲ ನಮ್ಗೆ ಡಾಕ್ಟರ್ ತಿಳಿಸಿದ್ರಿ ಗೌಡ್ರ. ಬಾಯಿ ಇಲ್ಲದ ಪ್ರಾಣಿ ಪಾಪ, ಅವಕ್ಕೆ ಏನಾರ ಮಾತು ಬರ್ತಿದ್ರೆ ಹೇಳ್ತೀನಿ ರೀ ನಮ್ಮ ದನಕ್ಕೆ. ನಾವೇನು ರೈತರ ಅಲಕ್ಷ್ಯತನ ಮಾಡ್ತೀವಿ ಎಲ್ಲ ಹೇಳ್ಬಿಡ್ತಿದ್ವು ನೋಡ್ರಿ ಅವು.
ಅಲ್ಲೋ ಇನ್ನೊಂದು ವಿಚಾರನೇ ಹೇಳಿಲ್ಲಲ್ಲ ನಿನ್ನೆ. ಹೇಳಿ ಏನು ಮತ್ತೆ ಹೊಟ್ಟೆ ಉಬ್ಬೋದು ಅಂದು ಅಂತೀವಿ ನಾವು.
ಕೇಳ್ರಿ ಗೌಡ್ರ.
ಅದು ನಮ್ಮ ದನಗಳು ಕೂಡ ಹೊಟ್ಟೆ ಸಾಕಷ್ಟು ಉಬ್ತಾ ಇರ್ತಾವ ಒಮ್ಮೊಮ್ಮೆ, ಯಾವಾಗಾರ ಏನೇನಾರು ತಿನ್ನಿಸ್ಬಿಟ್ಟಿರ್ತಾರೆ ಇವರು ದ್ಯಾಮ ಇವನಾಗೆ ಸೇರಿ, ಅದಕ್ಕೆ ಹೊಟ್ಟೆ ಉಬ್ಬುತ್ತೈತೆ.
ಹೌದ್ರಿ.
ಅದಕ್ಕಾರ ಏನಾದರೂ ವಿಚಾರ ಹೇಳಿದ್ರೆ ನಿಂಗೆ?
ಈಗ ಹಾಂ ಗೌಡ್ರ ಆಗಲ್ಲೇ ಹೇಳಿ ನೋಡ್ರಿ, ಅದ್ರಂಗೆ ಮೊದಲು ಒಳ್ಳೆ ಎಣ್ಣೆ ಕುಡಿಸ್ಬೇಕ್ರೆ.
ಹಾಂ.
ಒಳ್ಳೆ ಎಣ್ಣೆನ ನೋಡ್ರಿ, ಈಗ ದೊಡ್ಡ ದನ ಇತ್ತಂದ್ರೆ ಮೊದಲು 1 ಕಿಲೋ ಕುಡಿಸ್ಬೇಕು.
ಹ್ಮ್.
ಆಮೇಲೆ ಏನೈತೆ ಅರ್ಧ ತಾಸು ನೋಡ್ರಿ, ಇನ್ನೂ ಹೊಟ್ಟೆ ಇಳಿಲಿಲ್ಲ ಅಂದ್ರೆ ಅವ್ರು ಡಾಕ್ಟರ್ ಹೇಳಿದ ವಿಷಯ ಹೇಳಕತ್ತೀನಿ ರೀ ನಿಮಗೆ ನಾನು.
ಹಾಂ, ಅದನ್ನೇ ಹೇಳಪ್ಪ ಮತ್ತೆ.
ಆ ಅರ್ಧ ತಾಸಿನಾಗ ಅದು ಸಗಣಿ ಹಾಕಲಿಲ್ಲ ಮತ್ತು ಹೊಟ್ಟೆ ಉಬ್ಬಕೈತು ಅಂದ್ರೆ ಇನ್ನೊಂದು ಅರ್ಧ ಕಿಲೋ ಹಾಕ್ರಿ, ಪಾವು ಕಿಲೋ ಹಾಕ್ರಿ.
ಹ್ಞೂ.
ಆ ತೂಕದ ಮ್ಯಾಗ ರೀ. ಈಗ ನಮ್ಮದು ಸೀಮಿ ಹೋರಿ ಅಂದಾವಲ್ಲ, ಅದಕ್ಕೆ ನೀವು 3 ಕಿಲೋದಿಂದ 4 ಕಿಲೋ ಆರಾಮಾಗಿ ಹಾಕ್ಬೋದು.
ಹೌದು.
ಆದ್ರೆ ಒಂದೇ ಹೊಡೆತಕ್ಕೆ ಹಾಕ್ಬೇಡ್ರಿ, ಅರ್ಧ ಅರ್ಧ ತಾಸಿಗೊಮ್ಮೆ ಕುಡಿಸ್ರಿ ಅಂತ ಹೇಳಿದ್ರಿ.
ಹಾಂ ಹಾಂ.
ಆಮೇಲೆ ಹುಣಸಿ ಹಣ್ಣಿಂದ ರಗಟಿ ಅಂದ್ರೆ ಈಗ ಮನ್ಯಾಗ ಏನು ಹುಣಸಿ ಹಣ್ಣು ಇರ್ತೈತಲ್ರಿ, ಅದನ್ನು ಹಿಂಡಿ ಒಂದು ಗಿಂಡ್ಯಾಗ ಅದ್ರದ್ದು ರಸ ತೆಗೆದು ಅದನ್ನು ಕುಡ್ಸಕ್ಕೆ ಅಡ್ಡಿ ಇಲ್ಲ ಅಂದ್ರಿ.
ಹ್ಮ್. ಹ್ಮ್. ಏ ಮತ್ತೆ ಒಳ್ಳೇದೇ ಹೇಳಿದಿ, ಇದು ನಾನು ಕೇಳೇ ಇಲ್ಲ.
ಹೌದು, ಹ್ಞೂ ರೀ, ಹ್ಞೂ ರೀ ಗೌಡ್ರ, ಹ್ಞೂ ರೀ ಗೌಡ್ರ.
ಚಲೋ ಆಯ್ತು ನೋಡಪ್ಪ, ಭಾಳ ಚಲೋ ಆಯ್ತದು. ಇವತ್ತು ಮಾಹಿತಿ ನೀನು ಇಷ್ಟು ಮಾಡ್ಕೊಂಬಂದಿ ಅಂತಂದ್ರೆ ಬಹಳ ಒಂದು ಮಾಹಿತಿ ಮಾಡ್ಕೊಂಬಂದಿಯಪ್ಪ, ನನಗೂ ಬಹಳ ಸಂತೋಷ ಆಯ್ತು ನೋಡಪ್ಪ ಇವತ್ತು.
ಗೌಡ್ರ, ನಿಮ್ಮ ಹತ್ರ ಬಂದು ಈ ಪಾಜೆಗಟ್ಟಿ ಮುಟ್ಟಿ ನಾ ಹೇಳಲಿಲ್ಲ ಅಂದ್ರೆ ನನಗೆ ನಿದ್ದಿನ ಹತ್ತದಲ್ರಿ ಗೌಡ್ರ.
ಅದಕ್ಕೆ ನೀನು ಬರೋದ ನಾನು ನೋಡ್ತಾ ಇರ್ತೀನಿ ಬಸಣ್ಣ, ಯಾವಾಗ ಬರ್ತಾನ ನಮ್ಮ ಬಸಣ್ಣ, ನಮ್ಗೆ ಏನಾದ್ರು ಮಾಹಿತಿ ಹೇಳ್ತಾನೋ ಅಂತ ಕೂತಿರ್ತೀನಿ.
ಗೌಡ್ರ, ಮತ್ತು ಭಾಳ ಆತು ಚಾ ಬರ್ತೈತೆ ಅಂತ ರೀ ನೋಡಿ ನೋಡಿದೆ.
ಗೌಡ್ಶನಿ ಚಾ ಮಾಡುವ ಬಸಣ್ಣ ಬಂದನ,
ಹಾಂ, ತಂದು ಕೊಟ್ರ, ತಂದ ಬಿಟ್ರು ನೋಡ್ರಿ ಗೌಶಾನಿ ಬಂದ.
ನಾ ಹೇಳಲ್ಲ ಬಂದ ಬಿಡ್ತದ.
ನೋಡ್ರಿ, ಈಗ ದಿಮ್ ಸಡ್ಲ್ ಬಿಟ್ಟು ಹೋತ್ ನೋಡ್ರಿ.
ಹೌದಪ್ಪ ಬಸಣ್ಣ.
ಗೌಡ್ರ, ಇನ್ನ ಅಪ್ಪಣೆ ಕೊಡ್ರಿ, ಮನಿಗೂ ಹೋಗಿಲ್ಲ.
ಹ್ಮ್.
ಮತ್ತೇನೈತಿ ಮುನ್ನಾರ ಮತ್ತೆ ದವಾಖಾನಿಗೆ ಹೋಗಿ ಡಾಕ್ಟರ್ನ ಕೇಳ್ಕೊಂಬಂದು ನಿಮ್ಮ ಮುಂದೆ ವರದಿ ಒಪ್ಸೇ ಬಿಡ್ತೀನಿ.
ಆಯ್ತಪ್ಪ ಬಸಣ್ಣ, ನಾನು ಸ್ವಲ್ಪ ಸಣ್ಣಗ ಸಾವಕಾಶ ಹೊಲ ಕಡೆ ಹೋಗಿ ಬರ್ತೇನೆ.
ಏ ಅಡ್ಡಾಡ್ಕೊಂತ ಇದ್ರೆ ಆರಾಮ್ ರೀ ಗೌಡ್ರ. ಬರ್ತೀನಿ ರೀ ಗೌಡ್ರ, ನಮಸ್ಕಾರ.
ನಾ ಆಯ್ತಪ್ಪ, ಆಯ್ತಪ್ಪ ಬಸಣ್ಣ.
ವಾರದ ಬಸಣ್ಣ ಚರ್ಚೆ ಕೇಳಿದಿರಿ. ಭಾಗವಹಿಸಿದವರು Dr.Anilkumar Mugali ಮತ್ತು ಡಾಕ್ಟರ್ ಎಸ್ ದೇವೇಂದ್ರ.
ಇಷ್ಟ ಆಯ್ತಲ್ವಾ? ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದಂತೂ ಮರಿಲೇಬೇಡಿ. ಎಲ್ಲರಿಗೂ ಧನ್ಯವಾದಗಳು.